ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಪಟ್ಟಣದ ಸಾರ್ವಜನಿಕ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಡಾಕ್ಟರ್ ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವ ಎಲ್ಲರನ್ನೂ ಸ್ವಾಗತ ಮಾಡುವ ವೇಳೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಯ ಹೆಸರನ್ನ ಹೇಳಿ ಸ್ವಾಗತ ಮಾಡಲಿಲ್ಲವೆಂದು ಅಂಗನವಾಡಿ ಕಾರ್ಯಕರ್ತೆಯರು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮತ್ತು ತಹಸೀಲ್ದಾರ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ನಮ್ಮನ್ನು ಎಲ್ಲ ಕಾರ್ಯಕ್ರಮಕ್ಕೂ ಭಾಗವಹಿಸಲು ಹೇಳ್ತೀರಿ, ನಾವುಗಳು ಬಿಸಿಲಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕಳಸ ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೇವೆ. ಆದರೆ ನಮ್ಮ ಇಲಾಖೆಯ ಮುಖ್ಯಸ್ಥರ ಹೆಸರನ್ನ ವೇದಿಕೆಯಲ್ಲಿ ಹೇಳದೇ ಇರುವುದು ಬೇಸರ ತಂದಿದೆ ಎಂದು ತೀವ್ರ ಅಸಮಾಧಾನವನ್ನ ಹೊರಹಾಕಿದರು.
ಇವ್ರಿಗೆ ಗೊತ್ತಾಗಲ್ವಾ?
ನಾವು ನಮ್ ಜೊತೆಗೆ ನಮ್ ಸಾಹೇಬ್ರು ಸಹ ಬಂದ್ರಲ್ಲ, ಸಿ ಡಿ ಪಿ ಸರ್ ಆದಂತ
ನಮ್ ಡಿಪಾರ್ಟ್ಮೆಂಟ್ ಯಾಕೆ ಹೆಸರು ಹೇಳಲ್ಲ? ಬೇರೆಯವ್ರಿಗೆಲ್ಲ ಯಾಕೆ
ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೆಲವೊಂದು ಗೊಂದಲಗಳು ಉಂಟಾಗುವುದು ಸರ್ವೇ
ಚಂದ್ರಶೇಖರ್ ಸರ್ ಅಂತ ಕರಿಬೋದಿತ್ತಲ್ವಾ? ಮಾಡ್ಲಿಲ್ಲ.
ಏನು
ಸಾಮಾನ್ಯ.
ಕರೆದು ನಮ್ ಸಾಹೇಬ್ರು ಸ್ವಾಗತ ಸ್ವಾಗತ ಮಾಡ್ಬೇಕು, ನಮ್ ಸರ್ ಹೆಸ್ರು ಯಾಕ್ ಕರೀಲಿಲ್ಲ ಅಂತ.
ಇಲ್ಲಿ ದಯವಿಟ್ಟು ಇದನ್ನ
ಇಲಾಖೆ ಹೆಸರೇ ಇಲ್ಲ ಅಲ್ಲಿ.
ಹೆಸರೇ ಇಲ್ಲ, ಅವ್ರ ಹೆಸರೇ ಇಲ್ಲ ಅಲ್ಲಿ.
ಯಾವ ಇಲಾಖೆ ನಿಮ್ದು?
ನಾವೆಲ್ಲದಕ್ಕೂ ನಾವು ಬರ್ಬೇಕು.
ಸಿ ಡಿ ಪಿ. ನಮ್ಮ ಹೆಸರುಗಳೇ ಬರಲ್ಲ.
ಅಂಗನವಾಡಿ ಮಾಡ್ಬೇಕು ತಾನೆ?
ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ, ದಯವಿಟ್ಟು ಇದನ್ನು ಒಬ್ಸರ್ವ್ ಮಾಡಿಕೊಳ್ಳಿ.
ಅವ್ರ ಹೆಸರು ಕರಿಬೇಕಲ್ವಾ? ನಾವು ಅಲ್ಲಿಂದ ಕಳಸ ಹೊತ್ಕೊ ಬಂದಿರೋದು ನಮ್ಮ ಅಂಗನವಾಡಿ ವರ್ಕರ್ಗಳು. ಹೆಸರು ಸಹ ಹೇಳಿದ್ರಲ್ವಾ?
ಯಾಕೆಂದ್ರೆ ಕೆಲವು ಸಂದರ್ಭದಲ್ಲಿ ಅದು ಮೇಲ್ ಬಿಟ್ಟಾಗ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ತುಂಬಾ ಸಹಜ.
ನಮ್ ಸಿ ಡಿ ಪಿ ಸರ್ ಹೇಳಕ್ಕೇನು? ನಮ್ ಸಿ ಡಿ ಪಿ ಸರ್ ಹೇಳ್ಬೋದಲ್ವಾ? ಸಿ ಡಿ ಪಿ ಸರ್ ಆದಂತ ಚಂದ್ರಶೇಖರ್ ಸರ್ ಅವರಿಗೆ ಸ್ವಾಗತ ಅಂತ ಹೇಳ್ಬೋದಿತ್ತಲ್ವಾ? ಹೌದು, ಕರಿಬೇಕಿತ್ತು.
ಬರಲ್ಲ. ನಾವು
ಯಾವ್ದಕ್ಕೂ ಕರಿಯಲ್ಲ, ಕರಿಬೇಡಿ.
ಪ್ರತಿಯೊಂದಕ್ಕೂ ಕೆಲಸ ಮಾಡಿಸ್ಕೊಳ್ಳೋದು. ಈ ವಿಚಾರಕ್ಕೆ ಮಾತ್ರ ಒಂದು ಡಿಪಾರ್ಟ್ಮೆಂಟ್ ಹೆಸರು ಹೇಳಲ್ಲ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹೆಸರೇ ಇಲ್ಲ.
ಏನ್ ಮಾಡಿದ್ವಿ ನಾವು?
ಈಗ ಸಮಾಧಾನದಿಂದ ಕೂತ್ಕೊಳ್ಳಿ, ಸಮಾಧಾನದಿಂದ ಕೂತ್ಕೊಳ್ಳಿ,
ನಮ್ ಡಿಪಾರ್ಟ್ಮೆಂಟ್ ಅಷ್ಟೊಂದು ಇದಾಗ್ಬಿಟ್ಟಿದ್ಯಾ?
ಹೌದು ಮತ್ತೆ.
ನಾವ್ ಇದಂದ್ರೆ ನಾವಲ್ಲಿ ಮಾತ್ರ
ನಾವೆಲ್ಲ ಹೋದ್ರೆ ಒಂದೇನಾದ್ರು
ಸರ್, ಬೆಳಗ್ಗೆಯಿಂದ ನಾವು ಬಂದಿದೀವಲ್ಲ ಸರ್, ಬೆಳಗ್ಗೆಯಿಂದ ನಮ್ಮನ್ನ ಡಿಪಾರ್ಟ್ಮೆಂಟ್ ಅವ್ರು ಮಾತ್ರ ಕರೆಸ್ತಿರಲ್ವಾ?
ಸರ್, ನಮ್ ಸ್ವಾಗತ ಕರಿ, ಸ್ವಾಗತ ಮಾಡಕ್ ಆಗ್ಲಿಲ್ವಾ ಸರ್ ನಮ್ ಸರ್ಗೆ?
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ, ಅಂಗನವಾಡಿ ಟೀಚರ್ ಅಂತ ಮಾತ್ರ ಕರೆಸ್ತೀರಾ?
ನಮ್ ಸರ್ರಿಗೆ ಒಂದ್ ಸ್ವಾಗತ ಮಾಡ್ಲಿಲ್ವಲ್ಲ ಸರ್? ಯಾವಾಗ ಸರ್ ನಾನು ಹೇಳಿದ್ಮೇಲೆ ಕರೆದ್ರು, ಆಮೇಲೆ ನೀವ್ ಹೇಳ್ಬೇಕಾದ್ರೆ ಎಲ್ಲಿ ಹೇಳಿದ್ರಿ ಸರ್?
ಇವ್ರನ್ನ ಹೇಳಿ ಕಳ್ಸಿ ಹೋಗಿ ಚೇರ್ಮನ್ ಹೇಳಿ ಕಳ್ಸೋದ್ಮೇಲೆ ಬಂದವರು.
ಆಮೇಲೆ ಹೇಳಿದ್ರಿ.
ಎಲ್ಲಿ ಕಳ್ಸಿದ್ರು ಸರ್? ನಮ್ಗೆ ಹೇಳಿಲ್ಲ ಸರ್. ನಾವು ಇವ್ರನ್ನ ಹೇಳಿ ಕಳ್ಸಿದ್ಮೇಲೆ ಹೇಳಿದವರು.
ಸರ್, ಸ್ವಾಗತ ನಾನು ಹೇಳಿದ್ಮೇಲೆ ಅವ್ರು ಹೇಳಿದ್ರು.
ಅದಾದ್ಮೇಲೆ ಯಾಕೆ ಕರಿಬೇಕು ನಮ್ಮನ್ನ? ನಮಗೆ ಬೆಲೆ ಇಲ್ಲ ಅಂದ್ರೆ ಕರಿಬೇಡಿ ಸರ್. ನಮಗೆ ನಮಗೂ ಬೆಲೆ ಇದೆ. ನಾವು ಹತ್ತೇ ರೂಪಾಯಿ ಸಂಬಳ, ಹತ್ತೇ ಹತ್ತೇ ರೂಪಾಯಿ ಸಂಪಾದನೆ ಮಾಡಿದ್ರು ನಮಗೆ ಬೆಲೆ ಇದೆ ಸರ್.
ನಾವ್ ಈಗ ಇಷ್ಟ ಜನ ಹೋದ್ರೆ ಮೂರೇ ಮತ್ತೊಂದ್ ಜನ ಇರಲ್ಲ ಇಲ್ಲಿ.
ಸ್ಟಾರ್ಟಿಂಗ್ ಇಲ್ಲ ಲಾಸ್ಟಲ್ಲಿ ಏನ್ ಮಾಡಕ್ಕೆ? ಸ್ಟಾರ್ಟಿಂಗ್ ಇಲ್ಲ ಅಂದ್ರೆ ಲಾಸ್ಟಲ್ಲಿ ಏನ್ ಮಾಡಕ್ಕೆ? ಹತ್ತೇ ರೂಪಾಯಿ ಸಂಬಳ ತಗೊಂಡು
ನಾನ್ ಹೇಳಿದ್ಮೇಲೆ
ಸರ್, ನಾವ್ ಏನ್ ಕಳ್ಸಿದ್ದು ಸರ್? ನಾನು ಇವ್ರಿಗೆ ಏನ್ ಕಳ್ಸಿದ್ದು? ನಾನು ಇವ್ರಿಗೆ ಏನ್ ಕಳ್ಸಿದ್ದು?
ನಾನ್ ಹೇಳಿದ್ಮೇಲೆ
ಹೆಸರು ಬರಲ್ಲ ಸರ್ ಇಲ್ಲಿ.
ನಮ್ ಸಾಹೇಬ್ರಿಗೆ ನಾವ್ ಹೇಳಿದ್ಮೇಲೆ ಕರ್ದಿದ್ದು.
ನಮ್ ಕೆಲಸ ಮಾತ್ರ ಬೇಕು, ನಾವು ಮಾತ್ರ ಉಳಿಸ್ಕೋಬೇಕಲ್ಲಿ.
ಅದೇ ಸರ್, ನಾವ್ ಹೇಳಿ ಕಳ್ಸಿದ್ಮೇಲೆ ಸರ್ ನಾನ್ ಹೇಳಿದ್ಮೇಲೆ ಸರ್ ಹಾಗಲ್ಲ ಸರ್, ನಮಗೆ ನಮ್ ಡಿಪಾರ್ಟ್ಮೆಂಟ್ ನಮ್ ಸರ್ ನಮ್ಮನ್ ಬೇಡ ಸರ್.
ಸರ್, ನಾನು ಇವ್ರಿಗೆ ಏನ್ ಕಳ್ಸಿದ್ದು ನೀವು? ಕರಿಬೇಡಿ. ನಮಗೆ ನಮ್ಗೆ ರೂಪಾಯಿ ಸಂಬಳ ತಗೋತೀವಿ.
ಹಂಗಲ್ಲ, ಕರೆದ್ಮೇಲೆ ನಮ್ ಸಿ ಡಿ ಪಿ ಸರಿಗೆ ಸ್ವಾಗತ ನಾವ್ ಕೇಳಿದ್ದಷ್ಟೇ, ನಮಗಲ್ಲ ಸ್ವಾಗತ.